Kannada suddi mane ಚಾನಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. biggboss ಸೀಸನ್ 10ನ ಬೆಸ್ಟ್ ವೀಕ್ ಅಂತ ಏನಾದರೂ ಇದ್ದರೆ ಅದು ಈ ವಾರನೇ ಅಂತ ಹೇಳ್ಬೋದು. ಯಾಕಂದರೆ ಇದು ಫ್ಯಾಮಿಲಿ ರೌಂಡು ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಪ್ರತಾಪ್ ಅವ್ರ ತಂದೆ ತಾಯಿ ಬಂದಿದ್ದ ಎಪಿಸೋಡ್ ಅಂತೂ ಸೂಪರಾಗಿತ್ತು. ಆಲ್ಮೋಸ್ಟ್ ನೋಡ್ತಿದ್ದವ್ರ ಕಣ್ಣಲ್ಲೆಲ್ಲ ನೀರು ಬಂತು ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಎಮೋಷ್ನಲ್ ಆಗಿತ್ತು ಅವರೊಂದು ಎಪಿಸೋಡು. ಪಾಪ 3 ವರ್ಷದಿಂದ ಒಬ್ರನ್ನೊಬ್ರು ಮಾತಾಡಿರಲ್ಲ, ಅದನ್ನೆಲ್ಲ ಮಾತಾಡಿಕೊಂಡು ಅವರು ತುಂಬ ಎಮೋಷ್ನಲ್ ಆಗ್ತಾರೆ, ಅಳ್ತಾರೆ. ಮನೆಯವರೆಲ್ಲ ಅವ್ರನ್ನ ಸಮಾಧಾನ ಮಾಡ್ತಾರೆ. ಪ್ರತಾಪ್ ಅವ್ರು ಕೂಡ ಆಮೇಲೆ ಹೇಳ್ತಾರೆ, ಇನ್ಯಾವತ್ತೂ ನಾನು ಈ ರೀತಿ ಮಾಡಲ್ಲ, ಏನೇ ಆದ್ರೂ ಅಪ್ಪ ಅಮ್ಮನ ಬಿಟ್ಟು ಹೋಗಲ್ಲ ಅಂತ ಪ್ರಮಾಣ ಕೂಡ ಮಾಡ್ತಾರೆ ಅವರು. ಪ್ರತಾಪ್ ಅವ್ರ ತಂದೆ ತಾಯಿ ಎಷ್ಟು ಮುಗ್ಧರಿದ್ದಾರೆ ಅಂದರೆ, ಎಲ್ಲರಿಗೂ ಊಟಕ್ಕೆ ಅವರು ಮುದ್ದೆ ಉಪ್ಸಾರು, ನಮ್ಮ ಕರ್ನಾಟಕದ ಸ್ಟೈಲ್ ಮುದ್ದೆ ಉಪ್ಸಾರು ತಂದು ಬಡಿಸ್ತಾರೆ. ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ತಿಂತಾರೆ. ಅದಾದಮೇಲೆ ಹೋಗೋವಾಗ ಹೆಣ್ಮಕ್ಳಿಗೆಲ್ಲ ಸೀರೆ ಕೂಡ ತಂದು ಕೊಡ್ತಾರೆ. ಅದನ್ನು ನೋಡಿ ಸಂಗೀತ ಅವರು, ಸಿರಿ, ನಮ್ರತ, ತನಿಷಾ ತುಂಬಾ ಖುಷಿ ಪಡ್ತಾರೆ ಸೀರೆ ಬಂದಿದ್ದಕ್ಕೆ. ಅರ್ಶಿನ ಕುಂಕುಮ ಕೊಟ್ಟು ಸೀರೆ ಕೊಡ್ತಾರೆ, ಮತ್ತು ಡ್ಯಾನ್ಸ್ ಮಾಡ್ತಾರೆ. ಪ್ರತಾಪ್ ಅವ್ರ ತಂದೆ ತುಂಬ ಮನ್ಸು ಬಿಚ್ಚಿ ಕುಣಿತಾರೆ. ಒಂದು ರೀತಿ ಮಗ ಸಿಕ್ತ ಅನ್ನೋ ಖುಷಿ ಅವ್ರ ಮುಖದಲ್ಲಿ ಇರುತ್ತೆ. ಅದರಿಂದ ಅವ್ರು ತುಂಬ ಖುಷಿಯಿಂದ ಕುಣಿದಾಡ್ತಿರ್ತಾರೆ. ಎಷ್ಟು ಚೆಂದ ಇರುತ್ತಲ್ಲ ಅದನ್ನು ನೋಡೋದಕ್ಕೆ. ಮತ್ತು ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಯಾರಾದರೂ ಗೆಲ್ಲಿ ಎಲ್ಲರೂ ನಮ್ಮ ಮಕ್ಕಳೇ ಅಂತ ಹೇಳ್ತಾರೆ. ನೀವೆಲ್ಲ ಬರಬೇಕು ನಮ್ಮ ಮನೆಗೆ ಅಂತ ಎಲ್ಲ ಹೇಳ್ತಾರೆ. ಇವರು ಕೂಡ ನೀವು ಬರಬೇಕು ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಆ ಬಾಂಧವ್ಯ ಒಂದು ರೀತಿ ನೋಡೋದಕ್ಕೆ. ಪ್ರತಾಪ್ ಅವ್ರು ಗೆಲ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಜನರ ಮನಸ್ಸಿನಂತೂ ಆಲೇ ಗೆದ್ದುಬಿಟ್ಟಿದ್ದಾರೆ. ಎಷ್ಟೋ ಜನ ಅವ್ರ ವಿರುದ್ಧ ಏನೇನೋ ಮಾತಾಡ್ತಿದ್ದಾರೆ. ಹೌದು, ಅವರೊಂದು ಕಾಲದಲ್ಲಿ ತಪ್ಪು ಮಾಡಿರ್ಬೋದು, ತಿದ್ಕೊಳ್ಳೋಕೊಂದು ಅವಕಾಶ ಕೊಡಬೇಕಲ್ವಾ. ಅವರು ಗೆಲ್ಲಿ ಬಿಡಲಿ, ಜನರ ಮನಸ್ಸನ್ನ ಗೆದ್ದಿದ್ದಾರೆ, ಅಷ್ಟು ಸಾಕು ಅವ್ರಿಗೆ ಅಂತ ಅನಿಸುತ್ತೆ. ಇನ್ನು ಮುಂದಕ್ಕೆ ಒಂದು ಒಳ್ಳೆ ಜೀವನನ ಅವರು ಜೀವನಿಸಲಿ ಅಂತ ಹೇಳ್ಬೋದು. ನಿಮ್ಗೇನು ಅನಿಸ್ತು ಅವ್ರ ಬಗ್ಗೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ.